ಏ ನನ್ನ ಇಷ್ಟ ಅದು ನೀನ್ ಕೇಳ್ತಿ ಅದನ್ನ?
ಮುಚ್ಕೊಂಡು ಮನ್ಯಾಗ ಕುಂದ್ರಲಿ ತಂಡ್ಯಾಕ.
ಏ ನಾವು ತೆರ್ಕೊಂಡು ಹೊರಗೆ ತಿರ್ಗಾಡ್ತೀವಿ, ನೀ ಏನು ಕೇಳೋ ಮಗನ?
ಇವನು ನಮ್ಮ ಎದುರಿಗೆ ಮಾತಾಡ್ತಾನೆ. ಯಾವ ಯಾವ ಪಿಂಡ್ರಿ
ಯಾವ ಯಾವ
ಹಿಡ್ಕೊಂಡು ನಿಂಗೆ ರಾತ್ರಿ ಆದ್ಕೊ ಪೀಡ್ಸ್ ಒಂದ್ ಬರ್ತೈತಿ.
ತಂಡ ಐತಿ
ಯಾರು ಪೌಂಡಿತರೆ? ಪೌಂಡಿತರೆ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಹೇಳಿ. ಏ ಯಾಕ ಊರಾಗ ಕಟಿಂಗ್ ಸಲ
ಅವೆಲ್ಲ ಬಂದ್ ಮಾಡ್ಕೊಂಡು ಇಲ್ಲಿ ನಾಟಕ ಬಂದಾರ. ಅದಕ್ಕೆ
ನಾವು
ನಮಸ್ಕಾರ ಪಂಡಿತರೆ.
ಬಾಲ್ ಮುಟ್ಟೈತಪ್ಪ. ನಮಸ್ಕಾರ.
ಯಾರಿಗ್ರೆ ನಿಮ್ಗ ಬಂದ್ ಮುಟ್ಟ ಆರಾಮದಿರ?
ಆ ನನಗ ಬಾಲ್ ಮುಟ್ಟೈತಿ ಪಾಡದೀವಿ.
ಹಾ
ಅಲ್ಲೋ ಗುಂಡ, ಯಾಕೋ ಗುಂಡ ಮುಖ ಬಾಳ ಕಪ್ಪಾಗೈತಲ್ಲೋ?
ಮನಸ್ಸ ಕಪ್ಪ ಆದ್ಮೇಲೆ
ಮಕ್ಕ ಕಪ್ಪಾಗ್ಲಾರ್ದ ಇರ್ತೇನ್ರಿ ಪಂಡಿತರ.
ಯಾಕೋ ಮಕ್ಕಳ ಚಿಂತೆ ಮಾಡಕತ್ತೀಯನೋ?
ಎಲ್ಲಿ ಮಕ್ಕಳ್ರಿ ಮಂಗ್ಯಾನ ಮಕ್ಕಳು?
ಮತ್ತ
ಎರಡು ಜೋತ್ ಬಿದ್ದಿರ್ತಾವ, ಇನ್ ಎರಡು ಇಡಾಕ್ ಹೋಗಿರ್ತಾವ. ಆ ಒಂದು ಊಟ ಮುಚ್ಚಿರ್ತೀವಿ, ಮತ್ತ ಅವ್ರು ತೊಳೆದು ಬಂದ್ ಕೇಸಿಂದ ನಾನು ಹೆಂಡತಿ ಅದ್ರಾಗ ಕುಂದಿರ್ತಾವ.
ಪಾಪ ಪಾಪ ಪಾಪ.
ಏನಾತ್ರಿ ಪಂಡಿತರ, ಈಗ ನಿಡೋಣ್ಯಾಗ ನನ್ನ ಸಂಬಂಧ ಬಡದಾಡಕ್ ನೀವು ಒಬ್ರು ಅದಿರಲ್ಲ,
ಹಾ ಏ ಮಾಡ್ಬೇಕಲ್ಲಪ್ಪ, ಮಾಡ್ಬೇಕಾಕತಿ.
ಯಾಕ್ರಿ?
ಯಾಕೆ ಹೇಳು? ನೀನು ಹುಟ್ಟುವುದಕ್ಕೆ ಮೂಲ ಪೀಠಿಗೆ ಹಾಕಿದವನೇ ನಾನು.
ಜಾರಣಿಯ ಮಗ, ಜಾರಣಿಯ ಮಗ. ಓಡುತ್ತಿರುವ ಬಸ್ಸನ್ನು ಎಡಗೈಲಿ ಹಿಡಿಯಬಲ್ಲೆ, 20-30 ಆಮ್ಲೆಟ್ಗಳನ್ನು ಗಬಗಬನೆ ತಿನ್ನಬಲ್ಲೆ, ಆಕಾಶದಲ್ಲಿರುವ ನಕ್ಷತ್ರಗಳನ್ನ ಕಿತ್ತಿ ನನ್ನ ಚಡ್ಡಿಯ ಗುಂಡಿಗಳನ್ನು ಹಾಕಿಬಲ್ಲೆ. ಆದರೆ ಈ ಮಾತ್ರ ನಿಂದನೆ ಮಾತ್ರ ನಾನು ಸಹಿಸಲಾರೆ.
ಎಲ್ಲವೆಲ್ಲವೋ ಕೀಚಕ, ನನ್ನ ತಾಯಿಗೆ ಗರ್ಭ ಮುಂದೆ ತರಿಸಿ ಸ್ಕ್ಯಾನಿಂಗ್ ರಿಪೋರ್ಟ್ ತರ್ತನ ಅಂತ ಹೇಳಿ ಹೋದ ಮಿಂಡ್ರಿ ಮಗ ನೀನೇನ?
ಏ ನಾನಪ್ಪ,
ಅಮ್ಮ, ನನ್ನ ನೀನು ಜಾರಣಿಯಿಂದ ಹೇತಿಯಂತೆ,
ಏ ಹೇತಿ ಅಲ್ಲ ಅದು ಹೆತ್ತಿಯಂತೆ.
ಹಾ ಹೆತ್ತಿಯಂತೆ. ಅಮ್ಮ, ನಿನಗೆ ಮೋಸ ಮಾಡಿ ಹೋದ ನನ್ನ ತಂದೆ ಇವತ್ತು ಸಿಕ್ಕಿದ್ದಾನೆ. ಇವನನ್ನು ನಿನ್ನೆಲ್ಲ ಕಳಿಸ್ತೀನಿ, ಕರ್ಕೊಂಡ್ಬಿಡಮ್ಮ.
ಮಂಗ್ಯಾನ ಮಕ್ಕಳು ಯಾರಿಗಾರ ಹುಡ್ತಾವ, ಯಾರಿಗಾರ ಅಪ್ಪ ಆತಾವ.
ನೀವು ಮಕ್ಕಳಲ್ಲಿ ನೀವು ಮತ್ತ
ಮಕ್ಕಳಲ್ಲಿ ನೀವು ಮಂಗ್ಯಾನ ಮಕ್ಕಳು.
ಅವನು ನಮ್ಮ ತಮ್ಮಿದ್ದಂಗ ಕಾಣ್ತಾನ
ಚಲೋ ಕೊಡ್ರಪ್ಪ ಅಣ್ಣ ತಮ್ಮ ಅವ ಒದರಾದ ನೀವು ಅದಕ್ಕೆ ಕಿತ್ಕಾವ.
ಇಲ್ಲ, ನಾನು ಬೋ ಮಗ, ಅವ ಬಾ ಮಗ.
ಹಾ
ಅಲ್ಲಪ್ಪ,
ಮತ್ ನೀವ ಅಂದ್ರಲ್ರಿ, ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ
ಹಾಕಸ್ಮಾತ್
ಹಂಗಲ್ಲ ನಾ ಹೇಳದ್ದು, ನಾನು ನಿಮ್ಮಪ್ಪ.
ಇನ್ನು ಹೆಂಗ?
ಅಪ್ಪ ಅಪ್ಪ ಅಪ್ಪ, ನನಗೆ ನೀನೇ ಬೇಕು ಬಾ.
ಬೇಕಪ್ಪ ಅಲ್ಲದು, ಬೇಕಪ್ಪ
ಅದ ಬೇಕಪ್ಪ ಬೇಕಪ್ಪ.
ಬೇಕಪ್ಪ
ಮತ್ ನೀನ ನಮ್ಮ ಅಪ್ಪ ಅಲ್ಲ?
ಅಲ್ಲಪ್ಪ, ಬೇರೆ ಬೇರೆ.
ಹೆಂಗಂಗ
ನಾನು ನಿಮ್ಮಪ್ಪ ಚಡ್ಡಿ ಹಾಕೊಳ್ಳಿಕ್ಕಿಂತ ಮೊದಲ ದೋಸ್ತರು,
ಎಲ್ಲೆಲ್ಲಿ ಚಡ್ಡಿ ಅದು?
ಚಡ್ಡಿ ಹಾಕಿಕ್ಕಿಂತ ಮೊದಲು ದೋಸ್ತರು ಅಂತ ಹೇಳಿದೆ.
ಓ, ಹಾಕೋಕ್ಕಿಂತ ಮುಂಚೆ ಮೊದಲ ದೋಸ್ತರು ಅಂದ್ರೆ ಚಡ್ಡಿ ಗಿಡ್ಡಿ ದೋಸ್ತರು ಅಂತಾರಲ್ಲ.
ಮುಂಚೆ ದೋಸ್ತರು, ಹಾ ಚಡ್ಡಿ ಗಿಡಿ ದೋಸ್ತರು,
ಹಾ, ರೆಡ್ಡಿ ಬ್ರದರ್ಸ್ ಗತ್ಲೆ ನೀವು ಚಡ್ಡಿ ಬ್ರದರ್ಸ್.
ಹಾ ಚಡ್ಡಿ ದೋಸ್ತರು.
ಹಾ,
ಒಂದ್ ದಿವ್ಸ ನಿಮ್ಮ ಅಪ್ಪ ಹರೇಗೆ ಬಂದ.
ಯಾಕೆ ಬಂದ?
ಯಾಕೆ ಬಂದ ಅಂತ ಕೇಳಿದಪ್ಪ, ಸೃಷ್ಟಿ ನಿಯಮ ಅದು.
ಹಾ ಹಾ
ನಿಮ್ಮ ಅಪ್ಪ ವಯಸ್ಸಿಗೆ ಬಂದ, ನಿಮ್ಮ ಅಜ್ಜ ಅಜ್ಜ ಮದುವೆ ಆಗಂತ,
ಹಾ ಹಾ.
ನಿಮ್ಮ ಅಜ್ಜ ಅಜ್ಜ ಮದುವೆ ಆಗಂತ ಒಲ್ಲೆ ಅಂತ,
ನಮ್ಮ ಅಜ್ಜ ಮದುವೆ ಆಗಂತ ನಮ್ಮ ಅಪ್ಪ ಅಲ್ಲಿ ಅಂತ.
ಒಲ್ಲೆ
ಅಂದ್ರ ನಮ್ಮ ಅಪ್ಪಗೆ ಮದುವೆ ಆಗಕ್ಕೆ ಇಷ್ಟ ಇದ್ದಿದ್ದಿಲ್ಲ.
ಏ ಹೊರತ ಇದ್ರೆ ಇಷ್ಟ ಇದ್ದಿದ್ದಿಲ್ಲ.
ಅಂದ್ರ ತಂಡ್ಯಾಗ ನಮ್ಮ ಅಪ್ಪ ಮದುವೆ ಆಗೋದು ನೀವು ಕಾಯಕತ್ತಿದ್ರಿ.
ನಾವ್ ಬೇಕಾದ್ರೆ ಏ ಇಲ್ಲ ಹಂಗಲ್ಲ, ನಿಮ್ಮ ಅಪ್ಪಗೆ ಸಂಸಾರಕ್ಕೆ ಮುಳುಗಬೇಕನ್ನೋ ವಿಚಾರ.
ಹಾ ಹಾ ಹಾ
ಮತ್ ನಿಮ್ಮ ಅಪ್ಪ ನಿಮ್ಮ ಅಜ್ಜ ಅಜ್ಜಿ ಬಂದ್ರು, ನೋಡ್ರಿ ಪಂಡಿತರ, ನಿಮ್ಮ ದೋಸ್ತ ಮದುವೆ ಯಾಕೆ ವಾಲ್ಯನಾಗತ್ತೆ, ನೀವು ತಿಳಿಸಿ ಹೇಳ್ರಿ ಅಂತ ನನ್ನ ಹತ್ರ ಬಂದ್ರು.
ಹಾ ಹಾ ಹಾ.
ಆ ನಿಮ್ಮ ಅಜ್ಜಿಗೆ ಹೇಳ್ದೆ, ಏ ನಾ ಹೇಳ್ತೀನಿ ಬಿಡ್ರಿ ಅಂತ ಹೇಳ್ದೆ.
ಅಲ್ಲ, ಇಂಥ ಸಗಣಿ ತಿನ್ನೋ ಕೆಲಸ ಊರಾಗ ಭಾಳ ಮಾಡ್ತಾರೆ ಬಿಡ್ಲಿ ಅವರು.
ಒಳ್ಳೆ ಕೆಲಸ ಅಪ್ಪ, ಒಳ್ಳೆ ಕೆಲಸ.
ಹಾ ಹಾ ಹಾ.
ಅದಕ್ಕೆ ನಿಮ್ಮ ಅಪ್ಪ ಹೇಳ್ದೆ, ನೋಡಪ್ಪ
ಎಲ್ಲಿ
ನೋಡಪ್ಪ, ನಿಮ್ಮ ಅಪ್ಪ ಹೇಳ್ದೆ,
ಅಂದ್ರೆ ನಾನು ನೋಡಪ್ಪ ಅಂದ ಕೂಡ ಡ್ರಮ್ ನಾವು ನೋಡ್ತಿಲ್ಲ, ಈ ಮಾಸ್ತರ್ ನೋಡಕ.
ಎಲ್ಲಾರು ನೋಡು, ನನಗೇನು ಅಭ್ಯಂತರ ಇಲ್ಲ. ನೋಡಪ್ಪ ಯಾಕೆ ಚಿಂತೆ ಮಾಡ್ತೀನಿ, ನಿಮ್ಮ ಅಪ್ಪ ನಿಮ್ಮ ಅಜ್ಜ ನಿಮ್ಮ ಅಪ್ಪ ನಿಮ್ಮ ಅವ್ವ ಚಿಂತೆ ಮಾಡಕತ್ತಾರ, ಮದುವೆ ಆಗಂತ ಹೇಳಿದೆ.
ಹಾ,
ನಾ ಮದುವೆ ಆಗಂತ ನಿಮ್ಮ ಅಪ್ಪ ಅಲ್ಲಿ ಅಂತ, ನಾ ಮದುವೆ ಆಗಂತ ನಿಮ್ಮ ಅಪ್ಪ ಅಲ್ಲಿ ಅಂತ,
ಅಂದ್ರ ಗಜ್ಮಾ ಸ್ಕೆಚ್ ನಿಂದಿತ್ತನ.
ನಂದಿತ್ತು ನಿಮ್ಮ ಅಪ್ಪಗ, ನಮಗಲ್ಲ.
ಹಾ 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 ಹಾ.
ಅದಕ್ಕೆ ಹಂಗ ಹಿಂಗೆ ಮಾಡಿ ಸುಳ್ಳು ಒಂದು ಸೊಟ್ಟು ಅಂತ ಹೇಳಿ ನಿಮ್ಮ ಅಪ್ಪನ ಮದುವೆ ಆದೆ, ಮದುವೆ ಮಾಡಿಸ್ದೆ.
ಸಾವಿರ ಸುಳ್ಳು ಹೇಳಿ ಮದುವೆ ಮಾಡಿ.
ಹಾ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಸಂತ ಹೇಳ್ತಾರಲ್ಲ
ಅಲ್ಲ, ನೀವು ಊರಾಗ 108 ಸುಳ್ಳು ಹೇಳ್ತೀರ ಬಿಡು.
ಯಪ್ಪ, ಅನಿಬ್ಯಾಡಪ್ಪ, ಒಳ್ಳೆ ಮಂದಿ ಹೇಳಿ ಹೆಂಗ್ ಮಾಡ್ತೀವಿ.
ಹಾ, ಓ, ಸಾಕ್ಷಿಗೆ ಬಂದ ಸಾವಿರ.
ಮದುವೆ ಮಾಡಿಸ್ತೀವಿ.
ಹಾ,
ಒಂದ್ ವರ್ಷ ಹೋತು, ಒಂದ್ ವರ್ಷ ಹೋತು, 2 ವರ್ಷ ಹೋತು,
ಮದುವೆ ಒಂದ್ ವರ್ಷ ಹೋತು. ಹಾ, 2 ವರ್ಷ,
ಮಕ್ಕಳಾಗ್ಲಿಲ್ಲ ನಿಮ್ಮ ಅವ್ವಗ ನಿಮ್ಮ ಅಪ್ಪಗ ಆಗ್ಲಿಲ್ಲ.
2 ವರ್ಷ ಆದ್ರ
2 ವರ್ಷ ಆಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ.
ಊರಾಗ ನೀವಿದ್ರು
ನಾವಿದ್ರು
ಅಂದ್ರ ಏನ್ರ ಪುಡಿ ಗಿಡಿ ಒಗಿತಿದ್ರಿ? ಹಾ, ಗೊಡ್ಲಿ ಪುಡಿ ಅಂತ ನೋಡು. ಅವ ಎಲ್ಲೇ ಒಗದ ಬಂದನ್ ಇವತ್ತ ನೆನಪಾಗತ್ತಾಳ ಕಾಣತ್ತ ವೈನಿ ಅದಕ್ಕೆ.
ಆಗ ನಿಮ್ಮ ಅಪ್ಪಗೆ ಹೇಳಿದೆ,
ಹಾ, ಏನಂತ?
ಇವತ್ತು ನೀನು ಹೆಂಡ್ತಿನ ಒಂದ್ ದಿವಸ ಅಲ್ಲ ಅಂದ್ರ ಏನ್ ದೋಷ ಐತಿ ನೋಡಾಕ,
ಹಾ, ನೀನ್ ಅವನು ಏನ್ ಹೇಳ್ತಿ ಪೂರ ಕೌನ್ಸ್ನಾಗ ಇಟ್ಟು ಬಡದು ಬ್ಯಾರಿನ ಹಾಕತ್ ಮತ್ತೆ.
ಹಾ ಇವತ್ತೊಂದ್ ದಿವಸ ರಾತ್ರಿ ನಿನ್ ಹೆಂಡತಿ ನನ್ನ ಹತ್ರ ಕಳಿಸು ಅಂತ ಹೇಳಿದೆ.
ಹಾ, ಯಾಕ?
ಏನೈತಿ ನೋಡಾಕ ಆತ
ಹಾ
ನಿಮ್ಮ ಅಪ್ಪ ಕಳಿಸ್ದ.
ಹಾ,
ನಿಮ್ಮ ಅವ್ವ ಹಂಚ್ಕೊಂತ ಬಂದ್ಲು,
ವರ್ಷವಂತ ಬಂದ ಹಂಚ್ಕೊಂತ ಬಂದ್ಲ.
ಹಂಚ್ಕೋತ ಬಂದ್ಲು,
ಹಂಚ್ತೀರಿ, ನಾ ಅಂಜಾಕತ್ತಿಲ್ಲ, ಈಗ ನಮ್ಮವ್ ನನಗೆ ಜಾಸ್ತಿ ಅನ್ಸ್ತದೆ.
ಹಂಚಿ ಹ್ಞೂ ಮತ್ತೆ ನೀ ಹಂಚಿ ಮತ್ತೆ ಸಾವಕಾಶ ಬಾಗಲ ತೆಗೆದ.
ಎದ್ರ ಬಾಗ್ಲ?
ಏ ಆಶ್ರಮ ಬಾಗಲ
ಮತ್ತೆ ನಿಮ್ಮ ಪುರ ಹಂಗಲ್ಲ, ಸಾವಕಾಶ ಹಾಕಿ ತೆಗದ್ನಿ ಅಂದ್ರೆ ಏನು ಹೇಳ್ತಾವ?
ಬಾಗಲ ತೆಗೆದಳು.
ಹಾ ಹಾ ಹಾ.
ಬಾಗಲ ತೆಗೆದು ಒಳಗೆ ಬಂದಳು. ಬಾಗಲ ತೆಗೆದ ಒಳಗೆ ಬಂದು ಕುಚ್ಚಿ ನಿಮ್ಮ ಅವ್ವ ಕುಂಡ್ರಿಸಿ ನಿಮ್ಮ ಅವ್ವದ್ ಬಿಚ್ಚಿ ನೋಡಿದೆ.
ಏನಲ್ಲೇ
ಪಂಚಾಂಗದ ಗಂಟನ್ನ ಬಿಚ್ಚಿ ನೋಡಿದೆ.
ನಿಮ್ಮವ್ವ ಆರಾಗ ಹಡ್ದಾಳ ನಿನ್ನ?
ಯಾಕ ಒಂಬತ್ತರಾಗ ಹಾಡ್ದಾಳ
ಯಾವ್ಲೆ ಬಿಚ್ಚಿ ನೋಡಿದೆ, ಎತ್ತಿ ನೋಡಿದೆ, ತೆಗೆದ್ ನೋಡಿದೆ.
ಮತ್ತ ಪಂಚಾಂಗದ ಗಂಟನ್ನು ಬಿಚ್ಚಿ ನೋಡಿದೆ, ಅದನ್ನ ನೋಡಿದೆ ಅಂತೇಳಿ
ಹಾ ಹಾ.
ನಿಮ್ಮ ಅವ್ವಗಿತ್ತು.
ಮತ್ ನಮ್ಮ ಅವ್ವ ಇತ್ತದ
ನಿಮ್ಮ ಅವ್ವಗ ನಾಲ್ಕು ದೋಷ ಇತ್ತು.
ಯಾವ್ದು? ಕರ್ರ ನಾಗರ ಏನ್ ಬೆಳ್ಳ ನಾಗರ?
ಹಸಿರು ನಾಗ ದೋಷ ಹಿಂದೆ ಮುಂದೆ ಇರ್ತಾವ ನಾವು.
ದ್ವಾಸ.
ದ್ವಾಷ ಅಲ್ಲ, ದೋಷ.
ಹಾ ಹಾ
ಕರ್ಗು ಇರಲ್ಲ, ಬೆಳಗು ಇರಲ್ಲ, ಹಸಿರು ಇರಲ್ಲ.
ಹಾ ಹಾ. ನಾಗದೋಷ.
ನಿಮ್ಮ ಅವ್ಗ ನಾಲ್ಕು ದೋಷ ಇತ್ತು.
ಹಾ.
ಸುಮ್ಮ ರಾಮರೇ
ಆಗ ಹಾ
ನೀ ನಮ್ಮ ಅವ್ವ ನಗತಿ ಪಾಪ, ಅವ್ರ ಅವ್ಗ ಅಂತೇಳಿ ಬಾಯ್ ಮಾಡಕತ್ತಲ್ಲ.
ಏ ಅವ್ರ ಹೋಗಲ್ಲ, ನಿಮ್ಮ ಹೋಗ.
ಹಾ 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 ಹಾ
ಆಗ ನಿಮ್ಮ ಅವ್ಗ ನಾಗಪ್ಪ ಮಂತ್ರ ಹಾಕಿ
ಹಾ.
ಮಂಡಲ ಕೊರದು, ನಾಗಮಂಡಲ ಕೊರದು ನಿಮ್ಮ ಅವನ್ ಕುಂಡ್ರಿಸಿ ಅಲ್ಲಿ ನನ್ನ ಮೊದಲ ಕಾಮನದ ಗುಟ್ಟಿಯನ್ನು ತಾಯ್ತಾ ತಿಕ್ಕಿ ತಿಕ್ಕಿ ನಿಮ್ಮ ಅವ್ವ ಕೊಟ್ಟೆ.
ಯಾವ್ದು ನಾಗಮಂಡಲ? ಹಾ ಹಾ. ಓ, ಅಂದ್ರ ನಾ ನಮ್ಮ ಅಪ್ಪ ಹುಟ್ಟಿದವ ಅಲ್ಲ, ನಿಮ್ಮ ಬೇರೆ ಹುಟ್ಟಿದವನ.
ಇಲ್ಲ, ನನ್ನ ಬೇರಿಗಲ್ಲ, ಮೊದಲ ಕಾಮಾನದ ಬೇರಿಗೆ.
ಅದಂತೀನಿ. ಅಲ್ಲಿ ರಾಣಿ ಚೆನ್ನಮ್ಮ ಸರ್ಕಲ್ ಹೋಗೋ ಮುಂದೆ ಆಗಳವ ಅಂದ ಮಾಸ್ತರ್, ಇವನ ನೋಡ್ರಿ ಬೇರೆ ಹುಟ್ಟಿದವ ಅಂತೇಳಿ.
ಮಗ
ನೋಡ್ರಿ, ನಮ್ಮ ಅಪ್ಪಗ ಅಷ್ಟೆಲ್ಲ ಸಹಾಯ ಮಾಡಿದ ನೀವು ನನಗೊಂದು ಚಿಕ್ಕ ಸಹಾಯ ಮಾಡ್ರಿ.
ಹೌದು, ಇದು ಚಿಕ್ಕ ಸಹಾಯ, ಇದು
ಚಿಕ್ಕದ ತುದಿದ್ ನೋಡ್ಲಿಲ್ಲ ನೀವು, ಬರೀ ಹಿಂದಿದ್ ನೋಡಕತ್ತಾರ.
ಚಿಕ್ಕದ ಇಟ್ಕ ಹಿಡಿದಪ್ಪ, ಸಣ್ಣ ಸಹಾಯ.
ಸಣ್ಣ ಸಹಾಯ ರೀ. ನನ್ನ ಹೆಂಡತಿದ್ ಭಾಳ ಕಿರಿಕಿರಿ ಆಗೈತಿ.
ಭಾಳ ಕ್ರಿಕೆಟ್. ಅಲ್ಲಿ ಏನ್ ಮಾಡ್ಯಾರ ಅವ್ರ? ಈ ಬಿರಿಕಿ ಅಲ್ಲಿ ಕಳ್ಸ್ ಕಳ್ಸ್ ನಮ್ಮ ಆಶ್ರಮಕ್ಕೆ ನೋಡು, ನಿನ್ನ ಹೆಂಡತಿನೂ ಇವತ್ತೊಂದು ದಿವಸ ನಮ್ಮ ಆಶ್ರಮಕ್ಕೆ ಕಳ್ಸ್.
ಏನ
ಮತ್ತೆ ದೋಷ ನೋಡ್ಬೇಕಲ್ಲ ನಿನ್ನ ಹೆಂಡತಿದು.
ಏನ್ ಹೇಳ್ಬೇಕು ನನಗ ಹೇಳು. ನಾವೆಲ್ಲ ಹೆಂಗಸರ್ನ ಮುಂದೆ ಬಿಡುವಂತ ವ್ಯಕ್ತಿಗಳಲ್ಲಪ್ಪ.
ತುಪ್ಪ ಆತಪ್ಪ, ತುಪ್ಪ ಆಗ್ಯದ, ತುಪ್ಪ ಆಗ್ಯದ,
ನಾನು ತುಪ್ಪ ಎಷ್ಟು 1 ಕಿಲೋ ತರಲೆ, 2 ಕಿಲೋ ತರಲೆ?
ಒಂದೇ ಕಿಲೋ ತುಪ್ಪ ಸಾಕು.
ಹಂಗಲ್ರಿ, ಇದು ತಪ್ಪಾಗ್ಯದ.
ಹಾ, ತುಪ್ಪ ಆಗ್ಯದ.
ಹ್ಞೂನ್ರಿ, ನನ್ನ ಹೆಂಡತಿ ಒಟ್ಟ ನನಗ ಎಕಡೆ ಬಕಡೆ ಬಡಿತಾಳ್ರಿ.
ಎಗಡೆ ಬಿಟ್ಟನು
ನಾ ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ರ ನಿಂದ್ರಬೇಕು, ಅಮೇಶ್ವರಕ್ಕೆ ಹೋಗಂದ್ರ ಹೋಗ್ಬೇಕು. ಹಂಗಂದ್ರ ಹೌದೌದು
ಜಿಗಿದಾಡಂದ್ರೆ ಜಿಗಿದಾಡಬೇಕು, ಡ್ಯಾನ್ಸ್ ಮಾಡಂದ್ರೆ ಮಾಡಬೇಕು.
ಹೌದು.
ಹಂಗ ಮಾಡ್ಲಿಲ್ಲ ನಾ
ಡ್ಯಾನ್ಸರ್ ಕಾಣ್ಲಿಲ್ಲಲ್ಲ ನನಗ.
ಯಾಕ ಇಲ್ಲಿ ಕಾಣ್ತೈತಿ.
ಹೌದ್ರಿ?
ಹಿಂದೆ ಕಟ್ಟಬೇಕಲ್ಲ ಅದಕ್ಕ ಏನಾಯ್ತಪ್ಪ ಅದು?
ಅದಕ್ಕೆ ಏನ್ ಮಾಡ್ಬೇಕ್ರಿ?
ಹಾ ಹಾ ಹಂಗ ನೋಡು, 12 ಪುಟಿನ ತಗಡು ತಗೊಂಡು ಬರ್ಬೇಕು.
ಹಾ, ಯಾಕ ನಿಮ್ಮ ಮನೆ ಸೋರಾಕತ್ತ?
ಮಳೆ ಈಗೆಲ್ಲ ಬಿದ್ದತಿ ಅಂದ್ರ ಅದನ್ನ ತಿಕ್ಕಿ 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 ಸಣ್ಣ ತಾಯ್ತ ಮಾಡಿ ಹೆಂಡತಿಕೊಳ್ಳ ಕಟ್ಟಬೇಕಲ್ಲ.
ಮತ್ತ ಹಾ, 12 ಪುಟ್ಟಿನ ತಾಯ್ತ ಹಂಗೆ ಅಡ್ಡಾಡದೆ ಹಿಂಗ ಅಡ್ಡಾಡೋದು.
ಅಲ್ಲಿ ಟಚ್ ಮಾಡಿಬಿಟ್ರಿ ಅದ್ರ ಇಲ್ಲಿ ಹಾಕೋದ್ರಿ, ಅಲ್ಲಿ ಎಲ್ಲ ಅಟ್ಟ ತೊಗೊಂಡ್ರ ಅದ ಕಡೆ ಏನ್ ತೊಗೊಳಲ್ರಿ.
ಹ್ಞೂ, ಮತ್ತ ಸಣ್ಣ ಮಾಡ್ತೀರಿ ತಾಯ್ತ?
ತಿಕ್ಕಿ ತಿಕ್ಕಿ ಸಣ್ಣ ಮಾಡ್ತೇವೆ ನಾವು.
ಅದೇನ್ ಸಣ್ಣ ಮಾಡ್ತೀರಿ ಮಾಡ್ರಿ, ಒಟ್ಟ ಒಂದೆರಡು ಕೂದ್ಲ ತೊಗೊಂಬಂದ್ಬಿಡ್ಲಿ ತಲೆಯಾಗಿನವ್ರಿ.
ಏ ಕೂತ ಬೇಡಪ್ಪ, ಏ ಬೇಡ ಬೇಡ, ತಾಯ್ತ ಹಾಕ ಪತ್ರ ಸಟ್ಟ ತೊಗೊಂಬನ್ನಿಗ.
ಯಾ ಡ್ಯಾನ್ಸರ್ ಬೇಕು ನಿನಗ? ಇಟ್ಟು ಮಂದಿ ಸಾಲವಲ್ಲ ನಿನಗ, ಮತ್ ಡ್ಯಾನ್ಸರ್ ಬೇರೆ ಬೇಕನ್ನ?
ಕಾಣಲಿಲ್ಲ.
ನಾವ ಇವತ್ತು ಡ್ಯಾನ್ಸರ್.
I ಬಂದಾಳ ನೋಡಲ್ಲಿ.
ಯಾರು
ನಾ ಹೇಳಿದ್ರೆ ಈಕಿನ ನಾನು ಹೆಂಬತಿ.
ಅಂಬುತಿ
ಹೆಂಡತಿ.
ಹ್ಞೂ, ಈಕಿನ ಒಬ್ಬಾಕಿನ ನನಗೆ.
ಒಬ್ಬಾಕಿನಲ್ಲ.
ಹ್ಞೂ ರೀ, ಈಕಿನ ಹೆಸರು ಬಂಗಾರಿ ಅಂತ. ಮಾಸ್ತರ್ ಅಂತ ಕುಣಿಯರ್ ಕೊಡೊಂದೆರಡು ಅಂತ
ಯಾಕೆ ನೋಡಕತ್ತೈತಿ? ಅಯ್ಯವ್ವ, ಇದು ಪೀಡ್ಸ್ ಬಂದಾರ ಹಂಗ ತಂಡ್ಯಾಗ.
ಜ್ವಲ್ಲರ್ ಬರ್ಸುವ ಅದನ್ನ ತಂಡ್ಯಾಗ ಸೋರಾಡಕತ್ತ ನೋಡ್ತಾಳ ಎಲ್ಲ ಅಷ್ಟೇ.
ಏ ಬಾಳ್ ಬಿಡ್ತಂದೆ ಇತ್ತಿತ್ತಲಾಗೆ ಸೂರ್ದಾಗ ಗೊತ್ತಾಗೋದು
ಈಕಿನ ನನ್ನ ಹೆಂಡ್ತಿ ಹೆಸರು ಬಂಗಾರಿ ಅಂತೇಳಿ.
ಬಂಗಾರಿ
ಏ ಯಾವ್ದೋ ಪ್ಲಾನ್ ಮಾಡತ್ತ ನಾವು ಗಜ್ಮಾ ಗಜ್ಮಾ ಗಜ್ ಗಜ್ ಮಾಡೋದಿಲ್ಲ ಅದನ್ನ.
ಬಂಗಾರಿ
ಹ್ಞೂನ್ರಿ.
ಗುಣ ಅಂತೀರ, ಊರ್ ಮುಂದಿನ ತಿಪ್ಪಿದ್ದಂಗ.
ಅಷ್ಟು ಸುಮಾರು ಐತ್ಯಾ?
ಹಾ, ಏ ಅಟ್ಟು ವಿಶಾಲ ಐತ್ರಿ, ಬೇಕಾದ ಕಸ ಹಾಕಿದ್ರು ಒಳ್ಕೊಂಡ್ಬಿಡ್ತತಿ.
ಗುಂಡ ನನ್ನ ತಿಪ್ಪ್ಯಾಗ ಒಂದು 6 ತಿಂಗಳ ಕಸ ಸ್ಟಾಕ್ ಆಗೈತಿ, ತಂದ್ರೆ ನಿನ್ನ ಹೆಂಡತಿ ತಿಪ್ಪ್ಯಾಗ ಹಾಕ್ಲೆ?
ಪಂಡಿತರ ಅಪ್ಪ, ಊರಿಗೆ ಮಿಕ್ಕಿದ ಪಂಡಿತ.
ಓಯಪ್ಪ
ಅದು ನಮ್ಮ ಸ್ವಂತ ಕಸ ಅಷ್ಟ, ಎಲ್ಲಾರ ಕಸ ಅಲ್ಲ. ಮುದೋಳ ಕಟ್ಟಪ್ಪನ ಕಸ ಬಿಟ್ರೆ ಬ್ಯಾರೆದ್ ಮುಟ್ಟಲ್ಲ ಅದು.
ಬ್ಯಾಡ, ಇಲ್ಲೇ ನಾವೆಲ್ಲ ಸಣ್ಣ ಕಸ ತಿಪ್ಪಿ ಹುಡುಕಾಡ್ಕೊತೀವಿ.
ಹ್ಞೂನ್ರಿ.
ಒಂದ ಮಾತ ಹೇಳ್ಬೇಕಂದ್ರ ಸಾಕ್ಷಾತ್ ಲಕ್ಷ್ಮಿ ತವಿ ಇದ್ದಂಗ.
ಹಾ ಏ ತವಿನ ಹಂಡೇನು ಲಕ್ಷ್ಮೀ ದೇವಿ.
ಹಾ, ಅನ್ನ ನಿನಗೂ ಪಗಾರ ಮಾತಾಡ್ಯಾರಿಲ್ಲ, ಮತ್ತಿಬ್ರು ಮಾತಾಡೋದು ಮತ್ತ.
ಹಾ ಮಾತಾಡಿ. ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ ದೇವಿ.
ಲಕ್ಷ್ಮಿ ತವಿ ತವಿ
ಪಂಡಿತ್ರ ಹಿಂದಕ್ಕಿದ್ರಲ್ರಿ.
ಓ ಎಲ್ಲಿ ಹಿಂದ?
ಎಲ್ಲೇಪ್ಪ
ಯಪ್ಪ,
ಹಿಂದೆ ಯಾಕೆ ಗಂಟು ಹಾಕೋಣ?
ನಿನ್ನ ಹಿಂದೆ ಏನಿರ್ತದ?
ನಾವ್ ಹಿಂದ ಅಂದ್ರೆ ನಾ ಹಿಂದ.
ಅದ ಹಿಟ್ಟಿನ ಪಲ್ಯ ಅಲ್ಲ.
ಹಾ ಒನ್ಸ್ ಅಪಾನ್ ಟೈಮ್ ಹಿಂದಕ
ಒಂದ್ ಸಪಾನ್ ಒಂದಾನೊಂದು ಕಾಲದಲ್ಲಿ.
ಹಿಂದಕ
ಅವಾಗ ಏನಿದ್ರಲ್ರಿ?
ಯಾರ
ಸೀತಾ, ತಾರ, ಹಾಲ್ಯ, ಮಂಡೋದರಿ ಇವನ್ನೆಲ್ಲ ಏನ್ರಿ?
ಏನ್ರಿ?
ಒಂದ್ ನರ್ಜ್ ನರ್ಜ್ ಇದ್ದಂಗ ನೋಡ್ರಿ.
ಹೌದೌದ್ರಿ, ಹಿಂದಕ್ಕಿದ್ರಲ್ರಿ ಸೀತಕ್ಕ, ತಾರಕ್ಕ, ಮಂಡಕ್ಕ, ಶಿವಣ್ಣಕ್ಕ, ಅವರು ಭಾಗ್ಯಕ್ಕ
ಏ ಅವರೆಲ್ಲ ನಿಮ್ಮ ಅಕ್ಕಗಳು ಅನ್ರಿ?
ಅಲ್ಲ.
ಮತ್ತ ಅವ್ರ ಹೆಸರುಗಳು ಓದಿರ್ತೀಯಲ್ಲ? ಮೇಡಮ್ಮ ಸೀತಾ, ತಾರಾ, ಅಹಲ್ಯ, ಮಂಡೋದರಿ, ದ್ರೌಪದಿ.
ಮತ್ ನಾ ಏನ್ ಬಿಜಾಪುರ ಲಕ್ಷ್ಮೀ ಟಾಕೀಸ್ ಗೊಂಚಲ್ ಮುತ್ತೈದಾರ
ಅವ್ರು ಯಾರು?
ಯಾರು?
ಪಂಚಕನ್ಯರು.
ಪಂಚಕನ್ಯರು.
ಅಂಥವ್ರನ್ನ ಏಕವಚನ ಕರಿತಾರ. ಸೀತಾ ತಾರ, ಸೀತಕ್ಕ, ತಾರಕ್ಕ, ಚಂಡಕ್ಕ, ಭಾಗ್ಯಕ್ಕ, ಅವಕ್ಕ,
ತಾಪ ತಾಪ
ಯಪ್ಪ ಭಾಗ್ಯಕ್ಕ
ಏಕ.
ಸೀತಕ್ಕ, ತಾರಕ್ಕ, ಮಂಡಕ್ಕ, ಜ್ಯೋತಕ್ಕ.
ಏಕವಚನ ಮಾಡಿ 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 ಸೈಕೋ ಆಗ್ಬಿಟ್ಟಿ ನೀನ.
ಹಾ
ಈ ಮಾತಿನ ಪದರ ಗಂಟ.
ಗಂಟ ಹಾಕೋಲಿಯಪ್ಪ, ಇಲ್ಲಾಂದ್ರೆ ನನ್ನ ಬಂಟ ಬಿಡ್ತಾಳಕಿ. ಗಂಟ ಹಾಕೋರಿ ನಿಮ್ಮ ಸೆರಗದಾಗ.
ಅಲ್ಲೋ, ಒಂಟಿ ಸರಿ ಹೆಂಗ್ ಗಂಟೆ ಹಾಕಕ್ ಬರುತ್ತ?
ಹಾ,
ಜೋಡ್ ಸರಿಗಾದ್ರ ಗಂಟೆ ಹಾಕೊಂಡು ಬಂಟು ಬಡಕ್ ಬರುತ್ತ
ಅದಾನಿಲ್ಲವ ಜಗದಾಳ ಮಿಕ್ಕಿದವ ಅದಾನವ.
ಹೋಗ್ಬಿಡ್ರಿ ಪಂಡಿತ್ರ.
ಯಾರು ಹಿಡ್ಕೊಂಡಾರ ಪಾಪ ಅವ್ರು ಎಲ್ಲಾರನ್ನು ಬಿಟ್ಟು ಬಿಟ್ಟು ಇಲ್ಲಿ ಅಗಸಿ ಬಾಗಲ್ದಾಗ ಒಬ್ಬರ ಅಡ್ಡಾಡಕತ್ತಿದ್ರು ಆಗಳ.
ನೋಡು.
ಯಪ್ಪ ನೀವು ಫೋನ್ಯಾಗಟ್ಟೆ ಹಿಡ್ಕೋತೀರ, ಅವ್ರ ಊರಿಗೆ ಹೊಕ್ಕೋಕ್ ಹೊಡಿತಾರ ಬರ್ತಾರ, ಗೊತ್ತೈತಿ ನನಗೂ ಸುದ್ದಿ
ವಯಪ್ಪ
ನನಕ್ಕಿಂತ ಗಜಮಾನ ಅದಾನ ನೀವು.
ಮತ್ತ ನಿಮಗ ಕೈ ನೋಡಕ್ ಬರ್ತೈತಿ.
ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದು ಮಾಡಬಲ್ಲೆವು. ಮಾಡಿದ ಊರ ಗೊತ್ತಾದ್ರ ರಾತ್ರಿ ರಾತ್ರಿ ಊರು ಬಿಟ್ಟು ಹೋಗಬಲ್ಲೆವು.
ಅಷ್ಟ ನೋಡವ್ರ ನೋಡಬಲ್ಲರು, ನೋಡಿದ್ದನ್ನ ಮಾಡಬಲ್ಲರು, ಮಾಡಬಾರ್ದ ಮಾಡಿದ್ರೆ ಆಗ್ಬಾರ್ದ ಆಗ್ಬಿಡ್ತೈತಿ. ಹೇಳಾರ್ದ ಕೇಳಾರ್ದ ಚಪ್ಪಲಿ ಬಿಡಿಸ್ಕೊಂಡು ನಡೋಣಿ ಬಿಟ್ಟು ಹೋಗಬಲ್ಲರು.
ಸುಮ್ ಕುಂದ್ರ ನೀನ ಪಂಡಿತ್ರ, ಸ್ವಲ್ಪ ಕೈ ನೋಡ್ರಲ್ಲ.
ಕೈಯೋ ಕೈಯೋ,
ಹೌದಾ? ನಾವೆಲ್ಲ ಇದಕ್ಕೆ
ಯಾರದು ಗೊತ್ತಿಲ್ಲ ನಮಗೇನಪ್ಪ.
ಮತ್ತ ಅದು ಕೈಯನ್ನು ಸಣ್ಣ ಹುಡುಗರು ಗೊತ್ತೈತಿ. ನನ್ನ ಹುಸ್ಸೊಳ ಮಕ್ಕಳು ಮಾಡ್ತೇನೆ.
ಹೆಣ್ಮಕ್ಳು
ಹೆಣ್ಮಕ್ಳ ಕೈ ಯಾರಿಗೂ ಗೊತ್ತು ಮರ, ಇವ್ರು ಯಾರು ಅನ್ನೋದು ಇವತ್ತ ಗೊತ್ತೈತೆ.
ಇವ್ರು ಯಾರು? ಇವ್ರು ಇವ್ರು ಇವರು ಹೆಣ್ಣು ಮಕ್ಕಳು.
ಹಾ, ಇವ್ರು ಹೆಣ್ಮಕ್ಳ ಗಣಸೇ ಇಲ್ಲ ನಾನು ಒಂದು ಸಲ.
ಅವಂಗ ನಾವ್ ಹೆಂಗ ಅನ್ಸ್ತೀವಿ, ಬ್ಯಾರೆದವ್ರು ಅನ್ಸ್ತಾರ ಅವಂಗ. ಏ ಯಪ್ಪ, ಏನ್ ಮಾಡಕತ್ತಿ ಮಾರ್ರೆ, ಹೊಲಸ ಕಡೆ.
ಹಂಗಲ್ಲ, ಅಂದ್ರ ನೀವು ಬಾಂಡೆ ತಿಕ್ಕಿ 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 ಅದೃಶ್ಯ ಹೊರಗೆ ಹೋಗಿರ್ತಾವಲ್ಲ, ನಿಮ್ಗೆ ಹಿಚಿಕ್ರೆ ಮುಂದೆ
ಹಾ
ಏನೋ ನಿನ್ನ ಹಡಿಬಿಟ್ಟಿ ಒಯ್ದಂದ ಕಡೆ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಒಂದು ದಿವಸನೂ ನಾ ಅಮ್ಮ ಅನ್ಸಿಲ್ಲ.
ಯಾಕ
ಒಂದ ಹೊಡೆತಕ್ಕ ಅಮ್ಮ ಅನ್ಸಿಲ್ಲ. ಹೊಟ್ಟಿಗೆ ಏನಾರು ತಿಂತೀನಿ ಅಂತ.
ಮೂರ್ ಬಿಟ್ಟು ಸಗಣಿ
ಹಾ ಹಾ, ಅದ್ನೇನು ಹಾಲ್ನ ಕಲಸ್ಬೇಕು, ಹಿಂಗ್ ಮಾದ್ಲಿಗತ್ಲೆ ಉದುರು ಉದುರು ಮಾಡಿ ತಿಕ್ಕಿಡೋದು.
ಇಲ್ಲಪ್ಪ, ಹೀಗ ಗುಂಡಕ್ ಮಾಡ್ರಿ, ತುಪ್ಪ ಸಕ್ಕರೆ ಹಾಲ ಬೆಲ್ಲ ಮಜ್ಜಿಗೆ ಮೊಸರು ಎಲ್ಲ ಹಾಕೊಂಡ ತಿಂತೀನಿ.
ಟೇಸ್ಟ್ ಡಿಫ್ರೆಂಟ್ ಐತಿ.
ಏ ಥೂ, ಅದು
ಅವ
ಮಿಕ್ಸರ್ ಹಾಕಿ ತಿಂತ ನೋಡ.
ಹಂಗಲ್ಲೇ ಅದು, ಇದು ಕೈಯ ಕೈಯ.
ಒಂದ್ ಮಾತು ಹೇಳ್ತೀನಿ ನೋಡ್ತಮ್ಮ, ಇದು ಗ್ರಾಮ ಪಂಚಾಯತಿ, ಇದು ತಾಲೂಕ್ ಪಂಚಾಯತಿ, ಇದು ಜಿಲ್ಲಾ ಪಂಚಾಯತಿ, ಇಲ್ಲಿರೋದ ವಿಧಾನಸೌಧ.
ಹೇಳಪ್ಪ. ಹಾ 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 ಹಾ.
ನೀ ಏನಿದ್ರು ಗ್ರಾಮ ಪಂಚಾಯತಿ ಗಟ್ಟ ಕೈ ಆಡಿಸು, ಇದ ಚಾನ್ಸ್ ಅಂತೇಳಿ ವಿಧಾನಸೌಧಕ್ಕೆಲ್ಲ ಕೈ ಆಡಿಸೋದು.
ಏ ಗುಂಡ, ನನ್ನ ಭಾಳ ತಪ್ಪು ತಿಳ್ಕೊಂಡಿ ನೀನು.
ನೀ ಇರೋದ ತಪ್ಪದಿ ಮರ.
ನಾ ಗ್ರಾಮ ಪಂಚಾಯತಿಗೆ ನಿಂತ್ಕೊಂಡ ಸೆಂಟ್ರಲ್ ಕೈ ಆಡ್ಸೋ ಮಗ ಇಲ್ಲಿ ಅದನ್ನ.
ಆ ಸೆಂಟ್ರಲ್ ರಾಷ್ಟ್ರಪತಿ ಇನ್ನೂ ಜೀವಂತ ಅದೇನಪ್ಪ?
ಆದ್ರೂ ಕೈ ಆಡ್ಸೋದ
ಅಲ್ಲ, ನೀವು ನಮ್ಮನ್ನ ಮಣ್ಣು ಕೊಟ್ರ ಆ ಸ್ಥಾನಕ್ಕೆ ಹೇಳ್ತಾರ.
ಏ ಹೆಂಗಿದೆ ಶಂಕ,
ಕೊಟ್ರೇನ್ ಬೆಳತನಕ, ಅದನ್ನು
ಇದು ಶಂಕನ,
ಇನ್ನೊಂದ್ 3 ತಾಸು.
ಬೆಳತನಕ ಕೊಟ್ಟು ತಿರುಗಿಸು.
ಇದು ಚಕ್ರ, ಇದು ಚಕ್ರನ.
ಯಾವ್ದು ಅಂಬಾಸಿಡರ್ದ ಜೀಪಿಂದ?
ಪಾಂಚಜನ್ಯ ಚಕ್ರ.
ಅವು ಪಂಚಾಯತ್
ಏ ಕೃಷ್ಣನ ಕೈಗಿರ್ತದಲ್ಲ ಆ ಚಕ್ರ
ಅದಕ್ಕ ಅದಪ್ಪ
ಯಾ ಕಡ್ಕೊಳ ಕೃಷ್ಣನ ಕಡೆ ಐತಲ್ಲ ಅದನ್ನ ಅದನ್ನು ತಿರುಗಿಸೋದ.
ಇದು ಚಕ್ರನ. ಏಕಚಕ್ರ ಸದಾಭೋಗಿ, ಹೌದಲ್ಲ?
ಹೌದೌದು. ಏ ದೊಡ್ಡದ ಆನ.
ಹಾ, ದ್ವಿಚಕ್ರ ರಾಜ ಪಂಡಿತ, ದ್ವಿಚಕ್ರ ತ್ರಿಚಕ್ರ ಲೋಕ ಸಂಚಾರಿ.
ಹಾ ಹಾ ಹಂಗಂದ್ರೇನ್ರಿ?
ಗುಂಡ, ನಿನ್ ಹೆಂತ ಹೊಟ್ಟೆ ಒಂದೂರಾಗಿರಲ್ಲ ನೋಡು.
ಕಾಲಾಗ ನಾಯಿಗೆ ಏನಿದಾವ್ರಿ, ಎಮ್ ಎಚ್ ಹೋಗ್ಬಾರ್ದು ಕುಂದ್ರ ಅಂದ್ರೆ ಮತ್ತೆ ಇಲ್ಲಿ ಓಡಿ ಬಂದ ಹುಡ್ರ.
ನಾಯಿ ಬರೀ ತಿರುಗಾಡ್ದಕ್ಕೆ ಅದು ಇಲ್ಲ.
ಇವತ್ತ ಕಾಲ ನರ ಕಟ್ ಮಾಡ. ಏ ತಿರುಗಾಡ್ತಾಳ, ಆದ್ರೂ ಒಂದ್ ದಿವಸ 10 ರೂಪಾಯಿ ಚಾ ಕುಡಿಸಿಲ್ಲ ಯಾರಿಗೂ.
ಹೌದು, ಅಣ್ಣ ಅಣ್ಣ
ಹೊಯ್ಕೋರ ನನ್ನ ಹೆಸರು ಮೇಲೆ ಹತ್ತು.
ಅನ್ನ ಸ್ವಲ್ಪ ನನಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಇಷ್ಟ ಐತೆ ನೋಡ್ರಿ ಅದನ್ನ.
ಏ ಭಾಳ ಅಣ್ಣ.
ಅವನ್ ಏನ್ ಕೇಳ್ತೀರಿ?
ಇಲ್ಲ,
ಮಟನ್ ಐತೆ ನೋಡ್ರಿ, ಸ್ವಲ್ಪ ಬಾಯಿ ಹೊಲಸಾಗ್ಬಿಟ್ಟೈತಿ.
ಪಂಡಿತ್ರಿ
ಬೋಂಡ ಅವಲಕ್ಕಿ ದೋಸೆ ಐತಿ, ತಿನ್ನ ಬರ್ರಿ, ಎಲ್ಲರೂ ಕೂಡ್ಸ್ಕೊಂಡು ಬರ್ರಿ.
ನೀವ ಅಂದ್ರಲ್ಲ.
ಗುಂಡ, ನಿಮ್ಮ ಮನೆಯಲ್ಲಿ ಅಕ್ಕಿ ಇರುವವರೆಗೂ ಅನ್ನಕ್ಕೆ ಏನು ಕೊರತೆ ಇಲ್ಲ.
ವಾವ್, ಮಿರಾಕಲ್ ಮಿರಾಕಲ್ ಮಂಜವಳ ಉಳ್ ಮುಗಳ.
ಹೌದು, ಭಾಳ ಚಂದ ಹೇಳ್ತಾನ. ಅಕ್ಕಿ ಇರುವವರೆಗೂ ಅನ್ನಕ್ಕೆ ಏನು ಕೊರತೆ ಇಲ್ಲ.
ಅಂದ್ರ ತಲ್ಯಾಗ ಕೂದ್ಲಿರೋ ಮಟ್ಟ ಏನಿಗೇನು ಬರ ಇಲ್ಲ.
ಇಲ್ಲ ಇಲ್ಲ, ಮಕ್ಕಳು ಮಕ್ಕಳು ಮಕ್ಕಳು
ಅದನ್ನ ನೋಡ್ರಿ ಮರ, ಅದನ್ನ ಎಷ್ಟದಾವ ನೋಡ್ರಲ್ಲ.
ಗುಂಡ, 6 ಮಕ್ಕಳ ಕವು ನಿನಗ
ಇವನು ಇನ್ನೊಂದ್ ಐದು ತೆಗೆದು ಬಿಟ್ಟಿದ್ರೆ IPL team ಅರ ಮಾಡಕ್ ಬರ್ತಿತ್ತು ಅದು.
ಆಗಲ್ಲ.
ಏ ಅಕ್ಕಿ ಕೈಲಿ ಆಗೋದಿಲ್ಲ ಬಿಡ್ರಿ, ಬ್ಯಾರೆ ಹೊರಗೆಲ್ಲಾರ
ಇಲ್ಲ ಇಲ್ಲ, ಮಕ್ಕಳು 6 ಹುಟ್ಟಿದ್ರು ಆಗಲ್ಲ.
ಬ್ಯಾರೆ ಕಡೆ ಹಡಿತಾರ್ರಿ ಮತ್ತ ಅದಾರ.
ಇಲ್ಲ ಇಲ್ಲ, ಮೊದ್ಲೇದು 3 ಮಕ್ಕಳು ಮಂದಿಗೆ ಹುಡ್ತಾವ.
ಉಳ್ಕಿದ ಮೂರು
3 ಮಕ್ಕಳು ನಿನ್ನು ಯಾಕ?
ಸರಿ.
ನನಗೆ ಹುಟ್ಟು ಮೂರು, ಮಂದಿಗೆ ಹುಟ್ಟು ಮೂರು ಅಂದ. ಏನ್ ಅನಿಸ್ಯ ಮುದೋಳ ಕಟ್ಟಪ್ಪನ್ ಜೋಡಿ. ನಿಮ್ಮ ಜೀರೋ ಬಲ್ಬ್ ಆಫ್ ಮಾಡಿ ಅದಕ್ಕೆ ಅಡ್ಡಾಡ್ತೇನೆ. ನಾವು ಹಗಲ ರಾತ್ರಿ ಮಾಸ್ತರ್ ದುಡ್ಕೊಂತ ಅಡ್ಡಾಡ್ತೀವಿ, ಇವ್ರು ಹಿಂಗ
ಏಯ್ ಹೇಳ್ರಿ ಹೇಳ್ರಿ, ನೀ
ಯಾರವ ನಾ ಇರ್ಲಾರ್ದಾಗ ಬಂದು ಜೀರೋ ಬಲ್ಬ್ ಹಚ್ಚಿ ಗಜ್ಮಾ ಮಾಡಿದವ.
ಏಯ್ ಯಪ್ಪ, ಏ ಹಾಕು ಪಂಡಿತ, ಹಿಂಗ ಮಾಡಿ ಎಷ್ಟೊಂದು ಜೀವನ ಹಾಳು ಮಾಡಿ ನೀನು.
ನೀವು ಸೋಮವಾರ ಪಂಡಿತರನ್ನ ಹಿಡ್ಕೊ.
ಆಕಿ ಇವತ್ತು ಸಿಕ್ಕ ಭಾಳ ದಿವಸ ಚಾನ್ಸ ಬೇರೆ ಸಿಕ್ಕಿಲ್ಲ. ಏನ್ರಿ ನಾವು ಬೆಳ್ತನಕ ಹಿಂಗೆ ಕಷ್ಟಪಟ್ಟು ದುಡಿದು ಇವ್ರು ಆ ಕಡೆ ಈ ಕಡೆ ಹೋಗಿ ಮತ್ತೇನ್ರಿ ನಮಗ್ ಹುಟ್ಟು ಮಂದಿ ಹುಟ್ಟು ಅಂದ್ರೆ
ಏ ಯಾಕ
ನಾ ಹೇಳ್ತೀನಿ.
ಏನು
ಮಂದಿಗೆ ಹುಟ್ಟು ಅಂದ್ರ
ಅದ ಈಕಿದ
ನಿಮ್ಮ ಮನೆಯಲ್ಲಿ ಹುಟ್ಟಿ ನಿಮ್ಮ ಮನೆಯಲ್ಲಿ ಬೆಳೆದು ಮಂದಿ ಮನೆ ದೀಪ ಹಚ್ಚಕ್ ಹೋಗಾರಲ್ಲ ಹೆಣ್ಣು ಮಕ್ಕಳು, ಅವರು ಮಂದಿಗೆ ಹುಟ್ಟಿದಂಗ.
ಹಾ ಹಾ ಓ ಕಟ್ಟಪ್ಪನ ಮುಖಗಳು
ಆಮೇಲೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂದ್ರ ನಿಮ್ಮ ಮನೆಯಲ್ಲಿ ಹುಟ್ಟಿ ನಿಮ್ಮ ಮನೆಯಲ್ಲಿ ಬೆಳೆದು ನಾಳೆ ನಿಮ್ಗೆ ಆಸ್ತಿ ಪಾಲ್ ಕೊಡೋತ್ನಾಗ ಏ ನಡೀಲಿ ಮಂಗನ ಮಗನ, ನಡಿ ಮನೆ ಬಿಟ್ಟು ಹೊರಗ ನಡೀತೋ, ಕತ್ಕೊಂಡು ಹೊರಗೆ ಹಾಕ್ಲೋ ಅತ್ ನಿಮ್ಮ ಹೊರಗೆ ಹಾಕ್ತಾರಲ್ಲ
ಎದಕ್ಕಾದ್ರ ಹೆಸರು ಮ್ಯಾಗ ಹೊಯ್ಕೋತೀವಿ ಬೆಳತಾನ. ಏ
ಹಾ
ಗಂಡು ಮಕ್ಕಳು, ಅವ್ರು ನಿಮಗೆ ಹುಟ್ಟಿದವರು.
ಹಿಂಗ ಮಾಡಿ ಏಸು ಸಂಸಾರ ಹರಿದಿಲ್ಲ ಯಪ್ಪ.
ಇದೊಂದು ಐದ್ರ 101 ನೋಡಿದ್ರು.
ನೆಟ್ಟಗ ಮೂರು ಗಂಡು ಮೂರು ಹೆಣ್ಣು ಅನ್ನೋದು ಬಿಟ್ಟು ನೀನು ಹುಟ್ಟಿದ್ದು ಮೂರು, ಮಂದಿ ಹುಟ್ಟಿದ್ದು ಮೂರು, ಪಾಪ ನೀನು ಹೊಡೆದ್ಬಿಟ್ಟು ನೆನ್ಸಿನ.
ಓ
ಬಾಯ ಮಣ್ಣು ಹಾಕ್ಲಿ, ಯಾರ್ಯಾರ ಮಾತು ಕೇಳಿ ನನ್ ಮೇಲೆ ಸಂಶಯ ಮಾಡಿ ನನಗೆ ಹೊಡಿತೀಯ ನೀನ?
ಬಡ್ದದ್ ನನಗ ಆತ್ ನೋಡ.
ಇಲ್ಲ ನೀ ಹಂಗಿಲ್ಲಮ್ಮ, ನೀ ಚಲೋ
ಆ ನಾ ಚಲೋ ಅದೀನಿ ಅಮ್ಮ, ನಾನು ಹಿಂದೆ ಹುಟ್ಟಿದವ್ರು ನೀವು ಬರ್ಗೆಟ್ರು ಅಮ್ಮ, ಸಾಕಾಗೈತಿ ನಿಮ್ ಸಂಬಂಧ.
ಕರಿತಾರ ನೋಡ್ರಿ ನಿಮ್ಗೆ.
ಇದ್ರ ಮಾತು ಇಟ್ಟರಿ, ಅಡ್ಡಿನಿಲ್ಲ ಬಡ್ಡಿನಿಲ್ಲ, ಆಡ್ತಾರ 12 ವರ್ಷ ಹಿರೇ ಐತ್ರಿ. ಇಂಥ ತಂದನ ಜೋಡ್ ಹಾಕ್ಯ
ಗಟ್ಟಿ ಭಾಳ ಗಟ್ಟಿ.
ಹೌದೌದು.
ನೀ ಅಂತ ತಳ್ಕೊಂಡಿ, ಬ್ಯಾರೆ ಯಾರಾಗಿದ್ರೆ ಮತ್ತೊಬ್ರು ತಗೊಂಡು ಹೋಗಿಬಿಟ್ಟಿರ.
ಹಾ ಹೇಳ್ತಾರ ನೋಡ್ರಿ ಮಗ, ಸಂಸಾರ ಹರಿಸೋದು ಎಲ್ಲ ಪ್ಲಾನ್ ಇವನ್ ಬಲ್ಲೆ ಐತಿ.
ನೀ ಗಟ್ಟಿ ಬಾ,
ಏನ್ ಮಾಡ್ರಿ, ಸಾಕಾಗಿ ಹೋಗೈತ್ ನನಗ.
ನಾ ಬಂದ್ ನಡಿ, ನಮ್ಮ ಆಶ್ರಮಕ್ಕೆ ಹೋಗೋಣ.
ಸಾಕಾಗ ಹೋದ್ರ ಸಾಯಿ ಈ ಸಾಯಿ ಈ ಸಾಯಿ.
ನೀ ಸಾಯಿ, ನೀ ಸಾಯಿ, ನೀ ಸಾಯ.
ನೀವು ಖಾಲಿ ಅದಿರಲ್ಲ,
ನಾವು ಕಲಿಯೋದನ್ನ ಈಗ.
ನೀವು ಒಂದ್ ತಿಂಗಳು ಸಾಯ್ರಿ.
ಅವ್ರು ಯಾಕೆ ಸಾಯ್ತಾರೋ?
ಹಾ
ಊರಾಗಿನ 4 ಮಂದಿ ಬೇಕಾಗ್ಯಾರ ಅವ್ರು.
ಮತ್ತ ಇನ್ನಿಬ್ರಿಗೆ ಯಾಕೆ ಬೇಡ ಅಂದ್ರೆ ಆ ಕ್ರೂಸರ್ ಡ್ರೈವರಿಗೆ, ಹಿಂದೆ ಬೆಂಕಿ ಹಿಡಿಯೋರಿಗೆ.
ಯಾರವ್ರು?
ಓಂ ನಮಃ ಶಿವಾಯ, ಓಂ ನಮಃ. ಮರಳಿ ಬಾರದೂರಿಗೆ ನಿನ್ನ ಪಯಣ,
ಮರಳಿ ಬಾರದೂರಿಗೆ.
ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ, ನೋಡಲಾಗದ ನದಿಯಲ್ಲಿ ಕೇಳಲಾಗದ.
ಅವ್ರನ್ನೇನು ಮಣ್ಣಾಗ ಇಟ್ಬಿಟ್ರ ನೀವು ಹೊಸರು ಸೇರಿ?
ನಡಿ
ಅಯ್ಯೋ, ಏಯ್,
ಮಾಸ್ತರ್ ನಮ್ಮ ಹಿಂದ ಮುಕ್ತಿ ವಾಹನ ತಗೊಂಡ್ ಬೆನ್ನ ಹತ್ತಾನ.
ನಡಿ, ನಮ್ಮ ಆಶ್ರಮಕ್ಕೆ ಹೋಗು ನಡಿ.
ಎದಕ್ರಿ?
ಹಾ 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 ಹಾ.
ಏ ಹೋಲ್ ಬಿಡ್ರಿ, ಅದ್ರದ್ದೇನ್ ತಗೊಂಡು ಏನ್ ಮಾಡ್ತೀರಿ? ಪಂಡಿತ್ರ, ಮತ್ತ ನೀವು ಪುರ್ಸತ್ ಸಿಕ್ರ ಸಂಜೆ ಮುಂದ ಮನೆಗೆ
ಓಹ್, ಸಂಜೆ ಮುಂದೆ ಸದ್ದ ಬರ್ತಾನ.
ಬರೇ ಇಂಥವ್ ಕಾಯ್ತಿರ್ತಿಯಲ್ಲ ಮಗ ನೀನು. ಈಗಲ್ಲ, ಸಂಜೆಗೆ ನೀ ಪ್ರೀತಾಗ ನಮ್ದು ಬಿಸಿ ಇರ್ತೈತಿ.
ಈಗ ಫ್ರೀ ಅದೀನಿ ಅಂತ ಹೇಳಿದೆ. ಹಾ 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 ಹಾ.
ಸಂಜೆ ಮುಂದೆ ಬರ್ರಿ. ಎಡತಿ ಬರ್ತೀರಿ?
ಗೋಧೂಳಿ ಸಮಯದಾಗ.
ಗೋಧೂಳಿ ಅಂದ್ರೆ ಏನ ತಿಳಿವಲ್ ನನಗ.
ನಿನಗ ಜನರೇಟರ್ ನಾಲೆಜ್ ಕಡಿಮೆ ಐತಿ.
ಜನರೇಟರ್
ಸೆಂಟ್ರಲ್ ಜೈಲ
ಹಾ.
ಏಯ್ ಇಲ್ಲ, ಏನು
ಏ ನಿನ್ನ ಗೊತ್ತಾಗಲಿಲ್ಲ. ಗೋಧೂಳಿ ಅಂದ್ರೆ ಏನು? ಗೋ ಅಂದ್ರ ದನ. ದನ ಎಲ್ಲ ಧೂಳು ಎಬ್ಸ್ಕೊಂಡ್ ಬರ್ತಿರ್ತವಲ್ಲ, ಆ ಧೂಳದಾಗ ಈ ಕ್ವಾಣ ಬಂದ್ಬಿಡ್ತಾವ.
ಏ
ಅವಾಗ ಏನ್ ಮಾಡ್ತಾರ ಅವ್ರ?
ಮತ್ತ ಅವ್ರು ಸಂಜೆಕನಕ್ ಬರೋದು, ಅವರು ಮುಂಜಾನೆ ಎಲ್ಲಾರು ಬಂದ್ರೆ ಮಂದಿ ಮೆಟ್ ಮೆಟ್ಲೆ ಹೊಡಿತಾರ.
ಸರಿ, ನೀನ ಕೇಳೋದ ಮರ್ತ್ ಬಿಟ್ಟೆ ನಾನು. ಆ ಪಂಡಿತ್ರ, ಹೊಟ್ಟಿಗೆ ಏನ್ ತಿಂತೀರಿ?
ಹಾ ನೋಡು, ನಾವು ಉಪವಾಸ ಇರ್ತೀವಿ, ಉಪವಾಸ ಇರ್ತೀವಿ, ಬಾಳೆ ತಿನ್ನಂಗಿಲ್ಲ ನಾವು. ಸ್ವಲ್ಪ ಒಂದು 4 ಡಜನ್ ಬಾಳೆಹಣ್ಣು,
ಹಾ
ಒಂದು 10-12 ಕಿಲೋ ಆ್ಯಪಲ್.
ಯವ್ವ
ಹಾ, ಸ್ವಲ್ಪ ಉಪಹಾರ, ಅಲ್ಪ ಉಪಹಾರ ಹಂಗಲ್ಲ.
ಇದು ಏಕಾದಶಿ ಏನು?
ಹಾ, ಏಕಾದಶಿ ಬೇಡ ಅಂದ್ರ 1-2 ಕಿಲೋ ಇದು ಉಪ್ಪಿಟ್ಟು ಉಪ್ಪಿಟ್ಟು.
ಮಣ್ಣ ಇದ ಯಾವುದು ಉಪ್ಪಿಟ್ಟು
ಹಾ, ಮತ್ತು CRB ರವಾ ತುಪ್ಪದಾಗ ಹುರಿಬೇಕಪ್ಪ.
ತಿಳಿತನ?
ಯಪ್ಪ,
ಹಾ.
ಅವ ಏನು ಕಸ್ಕೊಂಬರ್ತಿ ತಿಳಿಲಿಲ್ಲ.
ಓ ನನಗೆ ತಿಳಿವಲ್ದು.
ಉಪ್ಪಿಟ್ಟು ಮಾಡೋದು ಗೊತ್ತಿಲ್ಲ.
ಹ್ಮ್
ಇಲ್ಲ, ಗೊತ್ತಿಲ್ಲ.
ಸೀದಾ ಮನೆಗೆ ಹೋಗು,
ಹಾ,
ಹ್ಮ್.
ರವಾ ತಗೋ, ಒಂದ್ ಸ್ವಲ್ಪ ನಂದ ತುಪ್ಪ ತೆಗಿ.
ಏನ
ನಂದಿನಿ ತುಪ್ಪ ಬೇಕು ನಿನಗ.
ಹಾ, ನಂದಿನಿ ತುಪ್ಪ ಅಂತ ಹೇಳೋ.
ಅದ ನಂದಿನಿ ಅನ್ನಕ್ ಹೋಗಿ ನಂದ ಅಂದ್ ನೋಡು.
ನಿಂದ.
ಚಿಕನ್ ತಿಂತೀರೇನ್ರಿ?
ಇಲ್ಲಪ್ಪ, ನಾ ಇವತ್ತು ಮುಟ್ಟೋದಿಲ್ಲ, ನಾಳೆ ಸಂಡೆ ಐತಲ್ಲ ಮುಟ್ತಿಬೇಕ.
ಅದು ಬೇಡ, ರೇವತಿ ಬೇಕು ಅವ್ರಿಗೆ, ಮರುಳು ಮರುಳಾದ ತುಪ್ಪ.
ಅಯ್ಯೋ, ನಮ್ಮ ಹತ್ರ ರೇವತಿ ಬಂದಿಲ್ಲ ಇವತ್ತು, ಭಾನುಮತಿ ಬಂದಾಳ.
ಹಾ, ಮರುಳು ತುಪ್ಪ. ಭಾನುಮತಿ ಬಂದಾಳ, ರೇವತಿ ತುಪ್ಪ ಹಾಕ್ರಿ, ನಂದಿನಿ ತುಪ್ಪ ಹಾಕ್ರಿ.
ಹಾ ರೇ, ಹಾ ಇಬ್ಬರದು ಹಾಕಿ ತುಪ್ಪ ಹಾಕಿ ಅದ್ರಾಗ ತುಪ್ಪ ಹುರಿ, ಅದನ್ನೆಲ್ಲ ತಿನ್ನು.
ಹಾ, ಇಬ್ಬರು ಹಾಕ್ರಿ.
ಮ್ಯಾಗ ಮೆಣಸಿನ್ಕಾಯಿ ತಿನ್ನು, ಉಳ್ಳಾಗಡ್ಡಿ ತಿನ್ನು, ಸ್ವಲ್ಪ ಜೀರಿಗೆ ಸಾಸಿವೆ ತಿನ್ನು, ಮ್ಯಾಗ ಒಂದು ಶಾಂಪೂ ಚೀಟ್ ತಿನ್ನು.
ನಾ ಯಾಕೆ ತಿನ್ಬೇಕಾ?
ಬೆಳಗ್ಗೆ ಉಪ್ಪಿಟ್ಟು ಮಾಡಕ್ ನೀನ ಮತ್ತ
ಹೆಂಗ?
ಚಂದ ಮಾಡ್ತಾಳ್ರಿ ಈಕಿ, ಕ್ವಾಲಿಟಿ ನೋಡ್ಬೇಕು. ಗಂಟಲ್ದಾಗ ಸಲೀಸಾಗಿ ಇಳಿತೈತಿ. ಯಾಕೆ ಪಂಡಿತ್ರ
ನಂಗೆಲ್ಲ ಬಗದ
ಅವೇನು ತಿಂದಂಗ ಮಾಡಕತ್ತಾನ
ಏಯ್,
ತಿನ್ನಾರವರು ತಿಂದಂಗ, ತಿನ್ನಾರವರು ತಿನ್ಲಾರ್ದಂಗ ಮಾಡ್ತೇವೆ ನಾವು.
ಯಾಕ್ರೆ ಬೇಡ ಹೋಗ್ತೀನಿ.
ಬೇಡ, ಬರೇ ಒಂದು ಗ್ಲಾಸ್ ನೀರು ಕೊಟ್ಬಿಡಿ ಸಾಕು, ಫಿಲ್ಟರ್ ವಾಟರ್.
ಹಾ, Filter water.
ಹಾ,
ಫಿಲ್ಟರ್ ವಾಟರ್ ನಮ್ಮ ಮನೆಗೆ ಐತಿ.
ನಾ ರಾತ್ರಿ ತಣ್ಣೀರು ಕುಡಿದ್ರೆ ಬೆಳಗ್ಗೆ ಆದ ಕೂಡ ಬಿಸಿನೀರು ತಾನ ಬರ್ತದ.
ಏ ಬೇಡ ಬೇಡ, ಹಂಗ ಬಂದು ಹಂಗ ಹೋಗ್ಬಿಡ್ತಾನೆ.
ಹಂಗ ಬಂದು ಹಿಂಗ ಹೋಗ್ಬಿಡ್ತಾನ.
ಹಾ
ಪಾಪಿಡ್ರಿ ತಿಂತಿದ್ರು, ಅದಕ್ಕೂ ಬಾಯ ಮಣ್ಣು ಹಾಕಿದೆಲ್ಲೋ ನಿನ್ನ ಹೆಣ ಎತ್ಲಿ. ಎಲ್ಲ ಬಾಯ ಮಣ್ಣು ಹಾಕುದ್ರಾಗಿರ್ತೀರ ನೀವು ಒಬ್ರು ವಿಡಿಯೋ ಕಾಲ್ ಮಾಡ್ಕೋತ.
ಏ ನಮ್ದ್ರಾಗ ಅವನ ತಿಂದಿದ್ ಚಪಾತಿ ನಾವೆಲ್ಲರೂ ತಿಂದ್ ಬಂದೇವಿ.
ಪಂಡಿತ್ರ ತಪ್ಪಸ್ಬೇಡ್ರಿ, ಬರ್ತೀರಿ ಹೌದಿಲ್ರಿ?
ಹಾ ಹಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಏ ಹೆಂಗಸರ್ ಕರೆದ್ರ ಅವ್ರು ಕಾಂದಾನ್ದಾರ ಕರ್ಸಲ್ಲ.
ಹಾ ಬರ್ರಿ ಬರ್ರಿ ಬರ್ರಿ.
ಹಾ ಹಾ
ಬಂದ್ರೆ ಮಾವನ ಬುಲೆಟ್ ಗಾಡಿ. ಏ ಪಡ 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 ಪಡ, ಏ ಪಡ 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 ಪಡ, ಏ ಮಾವ. ಕಾಲೇಜ ಹುಡುಗರ ಪ್ರೀತಿಯಾದ.
ಯಪ್ಪ ಬಬಲೇಶ್ವರ ಕ್ರಾಸ್ನಾಗ ಹುಡುಗರು
ಹಾಪ. ಹಾ
ನಿಡೋಡಿ ಮಂದಿ ಎಲ್ಲಾರು ಪಟ್ಟಿ ಹಾಕಿ ನನ್ ಮದ್ವಿ ಮಾಡ್ಯಾರಪ್ಪ.
ಏ ನಾನು 350 ರೂಪಾಯಿ ಪಟ್ಟಿ ಕೊಟ್ಟಿನಪ್ಪ.
ಪಟ್ಟಿ ಕೊಟ್ಟಿನ ಅಂತೇಳಿ ಪಾರ್ಟ್ನರ್ಶಿಪ್ ಕೇಳಕ್ ಬರ್ಬಾರ್ದು.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಆಕಿ ನನಗಿರಕ್ ಒಬ್ಬಾಕಿನ ಹೆಂಡ್ತಿಯಪ್ಪ.
ಹೌದಪ್ಪ. ಹ್ಞೂ ಅಲ್ಲ, ಬ್ಯಾರೆ ಯಾರು ನೀನು ಹೇಳ್ತೀನಿ ಆಕಿ. ಮತ್ತ ಕಾಸ ಕಾಸ ನಾ ಯಾರಂತ ತಿಳ್ಕೊಂಡಿರ್ತೀನಿ? ಕಾಸ ಕಾಸ ನಮ್ಮ ಮಕ್ಕಳ ಮಗಳು ಆಕಿ.
ಮತ್ ನಾನು ನಮ್ಮ ಅಕ್ಕನ ಮಗಳ ಅನ್ಕೊಂಡಿದ್ನಲ್ಲ.
ಹೌದಾ?
ಓ ನಿಮ್ದು ಬಿ ಸೈಡ್ ಅನ್ನ, ಅದು ಕರ್ನ.
ಏ ಅದು ಎ ಸೈಡು, ನಿಮ್ಮದು ಬಿ ಸೈಡ್, ನಮ್ಮದು ಎ ಸೈಡು.
ನಿಮ್ಮ ಅಕ್ಕನ ಮಗಳು ಬೇರೆ ಅಲ್ಲ, ನಮ್ಮ ಅಕ್ಕನ ಮಗಳು ಬೇರೆ ಅಲ್ಲ, ನಿಮ್ಮವು ಬೇರೆ ಅಲ್ಲ, ನಮ್ಮವು ಬೇರೆ ಅಲ್ಲ, ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಸ್ಟೆಪ್ನಿ ಬೇರೆ ಅಲ್ಲ.
ಹಾ ಹೌದು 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 ಹೌದು. ಹೋಗಲೇ ಗುಂಡ ಹೋಗು. ನೀನು ಇದ ಊರಾಗಿರ್ತಿ, ನಾನು ಇದ ಊರಾಗಿರ್ತೀನಿ. ಇಂದಲ್ಲ ನಾವಿನ್ನ ಹೆಂಡತಿನ ಹೊಡ್ಕೊಂಡು ಹೋಗಲಿಲ್ಲ. ಮದನ ಕಾಮಾನಂದ ಗುಂಡಿ ಪಂಡಿತನೇ ಅಲ್ಲ.